ನಮಸ್ತೆ. ಮೊಟ್ಟ ಮೊದಲನೇದಾಗಿ ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಗುರುಗಳಿಗೂ ಹಾಗೂ ರಾಜಮಾತೆ ಗುರುಮಾತೆ ಸ್ವರ್ಣಮಾಲ ಪತ್ರೀಜಿ ಅಮ್ಮನವರ ದಿವ್ಯ ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ, ನನ್ನನ್ನು ಹೆತ್ತಂತಹ ತಂದೆ ತಾಯಿಗಳಿಗೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಇಲ್ಲಿವರೆಗೆ ಮಾರ್ಗದರ್ಶನ ಮಾಡುವಂತಹ ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ ದೇವೋಭವ, ದೈವ ದೇವೋಭವ, ಪ್ರಕೃತಿ ದೇವೋಭವಗಳನ್ನು ವಂದಿಸುತ್ತಾ, ಈ ದಿನ ನಾವು ಆತ್ಮ ಜ್ಞಾನ ಎಂದರೆ ಆತ್ಮದ ಸ್ವರೂಪ ಮತ್ತು ಅದರ ಅಸ್ತಿತ್ವದ ಬಗ್ಗೆ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಅಂದ್ರೆ ಇದು ದೇಹಕ್ಕೆ ಸಂಬಂಧಿಸಿದಂತಹ ತಿಳುವಳಿಕೆಯನ್ನ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ದಾಟಿದ ಮೇಲೆ ನಮ್ಗೆ ಸಿಗದೆ ಈ ಮಾನವ ಜನ್ಮ. ಅಂದ್ರೆ ನನ್ನದು ಎನ್ನುವುದು ಈ ದೇಹ, ದೇಹವನ್ನ ದೇವಾಲಯವನ್ನ ಮಾಡಿಕೋಬೇಕು. ಮತ್ತೆ ಈ ದೇಹ ಮನಸ್ಸನ್ನ ಎರಡನ್ನ ನಾವು ದೇಹ ಸ್ಥಿತಿಯಲ್ಲಿರ್ತೀವಿ. ಅದನ್ನ ನಾವು ಆತ್ಮ ಅಂತ ತಿಳ್ಕೊಂಡಾಗ ಮಾತ್ರ ನಾನು ಎಂಬುದೇ ಆತ್ಮ. ಇದು ನಿರ್ಗುಣ ನಿರಾಕಾರ ಲಕ್ಷಣ. ಆತ್ಮ ಜ್ಞಾನ ಎಂದ್ರೆ ಆತ್ಮದ ಸ್ವರೂಪ ಮತ್ತು ಅಸ್ತಿತ್ವದ ಅರಿವು ಅಂತ ನಾವು ತಿಳ್ಕೊಳ್ಳೋಣ. ಇದು ವ್ಯಕ್ತಿಯು ತನ್ನ ನಿಜವಾದ ಸ್ವರೂಪದ ಬಗ್ಗೆ ನಾವು ಅರಿತುಕೊಳ್ಳಿಕ್ಕೆ. ನೋಡ್ರಿ, ಬಸವಣ್ಣರು ಏನ್ ಹೇಳಿದ್ರು? ಅರಿವೇ ಗುರು ಅಂತ ಹೇಳಿದ್ರು. ಅಂದ್ರೆ ನಮ್ಮನ್ನ ನಾವು ಅರಿತುಕೊಂಡಾಗ ನಮ್ಮಲ್ಲಿರುವಂತಹ ಆತ್ಮ ಅನ್ನೋದನ್ನ ತಿಳ್ಕೊಳ್ತೀವಿ. ನಮ್ಮ ಪತ್ರೀಜಿ ಗುರುಗಳು ಹೇಳಿದ್ರು, ನಾನು ನಿಮ್ಮ ಗುರುವಲ್ಲ, ನಿಮ್ಮ ಶ್ವಾಸವೇ ನಿಮ್ಮ ಗುರು ಅಂತ ತಿಳಿಸ್ಕೊಟ್ರು. ಅದೇ ರೀತಿ ಅಂದ್ರೆ ಈ ಶರೀರ, ಮನಸ್ಸು ಮತ್ತು ಇಂದ್ರಿಯಗಳಿಗೆ ಭಿನ್ನವಾದಂತಹ ಚೈತನ್ಯ ಸ್ವರೂಪ ಇದು. ಅದನ್ನೇ ನಾವೇನಂತೀವಿ? ಆತ್ಮ ಅಂತ ಹೇಳಿ ಕರಿತೀವಿ. ಅಂದ್ರೆ ನಮ್ಮ ಬಗ್ಗೆ ನಾವು ಅರಿವು ಹೊಂದುವುದೇ ಆಧ್ಯಾತ್ಮಿಕ ಸಾಧನೆಯ ಒಂದು ಭಾಗವಾಗಿದೆ ಆತ್ಮಜ್ಞಾನ ಅಷ್ಟು. ಅಂದ್ರೆ ಆತ್ಮಜ್ಞಾನವು ಆತ್ಮ, ಶರೀರ ಮತ್ತು ಮನಸ್ಸು, ಇಂದ್ರಿಯಗಳೊಂದಿಗೆ ಸೇರಿ ಕಾರ್ಯನಿರ್ವಹಿಸುವಂತಹ ಒಂದು ಚೈತನ್ಯ ಸ್ವರೂಪವಾದಂತಹ, ಅಂದ್ರೆ ಇದು ಶಾಶ್ವತವಾಗಿರುತ್ತೆ, ಅವಿನಾಶಿ ಅಂತ ಹೇಳ್ತಾರೆ. ಮತ್ತೆ ಇದು ನಮ್ಮ ಪರಿಶುದ್ಧವಾದಂತಹ ಸಾತ್ವಿಕವಾದಂತಹ ಸತ್ಯ ಮಾರ್ಗದಲ್ಲಿ ಪ್ರಯಾಣ ಮಾಡ್ಲಿಕ್ಕೆ ಆತ್ಮವು ಮತ್ತು ದೇಹದ ಸಂಬಂಧವನ್ನ, ಆತ್ಮವು ಎಲ್ಲಿರುತ್ತೆ? ನಮ್ಮ ದೇಹದೊಳಗೆ ನೆಲೆಸಿರುತ್ತೆ. ದೇಹದ ಚಟುವಟಿಕೆಗಳಿಗೆ ಚೈತನ್ಯವನ್ನ, ಸ್ಫೂರ್ತಿಯನ್ನ ನೀಡುತ್ತದೆ.
ಹಾಗಾಗಿ ಆತ್ಮವು ಏನಾಗಿದೆ, ದೇಹವಲ್ಲ, ಅಂದ್ರೆ ದೇಹಕ್ಕಿಂತ ಬೇರೆಯಾಗಿದೆ. ಚೈತನ್ಯವಾದಂತಹ ಈ ಶಕ್ತಿಯನ್ನ ಮೂಲ ಚೈತನ್ಯ ಶಕ್ತಿಯೊಂದಿಗೆ, ಅಂದ್ರೆ ನಮ್ಮ ನಿಜವಾದ ಸ್ವರೂಪವನ್ನ ನಾವು ಅರಿತುಕೊಳ್ಳಿಕ್ಕೆ ಇದು ಸಹಾಯ ಮಾಡುತ್ತೆ ಮಾಸ್ಟರ್. ಅಂದ್ರೆ ನಾವು ಮೋಕ್ಷದ ಕಡೆಗೆ ಆಧ್ಯಾತ್ಮಿಕವಾಗಿ ಮುಕ್ತಿಯನ್ನ ಪಡಿಲಿಕ್ಕೆ ಈ ಆತ್ಮಜ್ಞಾನದಿಂದ ಸಹಾಯವಾಗುತ್ತೆ. ಈ ಆತ್ಮಜ್ಞಾನ ಪಡಿಲಿಕ್ಕೆ ಯಾವ್ಯಾವ ಮಾರ್ಗ ಇದಾವಪ್ಪ ಅಂತ ಹೇಳಿದ್ರೆ, ಒಂದು ಧ್ಯಾನ, ಯೋಗ ಮತ್ತು ಆಧ್ಯಾತ್ಮಿಕ ಗ್ರಂಥಗಳ ಅಧ್ಯಯನವನ್ನ ಮತ್ತು ಇನ್ನಿತರ ಮಾರ್ಗಗಳ ಮೂಲಕ ನಾವೇನ್ ಮಾಡ್ಬೋದು, ಮುಕ್ತಿಯನ್ನು ಹೊಂದುವುದು. ಅಂದ್ರೆ ಆತ್ಮಜ್ಞಾನ ಅನ್ನೋದು ಏನಾಗಿದೆ, ನಮ್ಮನ್ನ ನಾವು ಒಬ್ಬ ವ್ಯಕ್ತಿ ತಾಯಿಯ ಗರ್ಭದಲ್ಲಿ ಅಂದ್ರೆ ಬಂದ ಕೂಡಲೇ ಏನಾಗ್ತದೆ, ನಾವು ಜೀವಿ ಆಗ್ತೀವಿ. ಅಂದ್ರೆ ಅಡಿಯಿಂದ ಮುಡಿಯವರೆಗೆ ಇರುವಂತಹ ಪೂರ್ತಿ ನಮ್ಮ ಶರೀರದೊಳಗೆ ಎಲ್ಲಿದೆ ಅಂತ ಆತ್ಮ ಅಂತ ಹೇಳಿದ್ರೆ, ನಮ್ಮ ಅಂಗಾಲಿನಿಂದ ಅಳೆತ್ತವರೆಗೆ ಪ್ರತಿಯೊಂದು ಕಣ ಕಣದಲ್ಲಿ ಕೂಡ ಆ ಚೈತನ್ಯ ಶಕ್ತಿಯಾಗಿ ಆತ್ಮ ಇರುತ್ತೆ ಅಂತ ಮಾಸ್ಟರ್ಸ್. ಅಂದ್ರೆ ನೋಡಿ, ಈ ಒಂಬತ್ತು ನವರಂಧ್ರಗಳ ಮೂಲಕ ಎರಡು ಕಿವಿ, ಎರಡು ಕಣ್ಣು, ಎರಡು ಮೂಗಿನ ಹೊರಳೆ ಮತ್ತು ಬಾಯಿ, ಗುಪ್ತ ಅಂಗಗಳು, ಒಂದು ಮೂತ್ರ ವಿಸರ್ಜನೆ ಅಂಗ, ಒಂದು ಮಲ ವಿಸರ್ಜನೆ ಅಂಗ, ಒಂಬತ್ತು ನವರಂಧ್ರಗಳ ಮೂಲಕ ನಮ್ಮ ಆತ್ಮ ಹೊರ ಹೋಗುತ್ತೆ ಅಂತ. ಅಂದ್ರೆ ನಮ್ಮ ಆತ್ಮ ಎಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಎಲ್ಲಾ ಕಣ ಕಣವೇ ಶಾರದೆ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಹಂತದಲ್ಲಿ ಕೂಡ ಆತ್ಮ ನಮ್ಮ ಮೂಲಾಧಾರದಿಂದ ಸ್ವಾಧಿಷ್ಠಾನ ಚಕ್ರದವರೆಗೆ ಏನಾಗುತ್ತೆ, ಈ ಆತ್ಮಜ್ಞಾನವನ್ನು ಪಡೆಯಲಿಕ್ಕೆ ಆತ್ಮ ನಮ್ಮಲ್ಲಿ ಇರುತ್ತೆ ಮಾಸ್ಟರ್ಸ್. ಅದೇ ರೀತಿ ಒಬ್ಬ ಬ್ರಹ್ಮಜ್ಞಾನಿ ಅಂತ ಏನಂತಾರೆ ಅವರಿಗೆ ಬ್ರಹ್ಮರ್ಷಿ ಅಂತ ಪತ್ರಿ ಸರ್ ಇರ್ಬೋದು, ತಟವರ್ತ ಸರ್ ಇರ್ಬೋದು, ಪ್ರೇಮನಾಥ್ ಸರ್ ಇರ್ಬೋದು. ಅಂದ್ರೆ ಒಬ್ಬ ಪರಿಪೂರ್ಣವಾದಂತಹ ನಿಜ ಸ್ಥಿತಿಯನ್ನ ತಿಳಿದುಕೊಂಡವನಿಗೆ ಏನಂತೀವಿ ನಾವು, ಆತ್ಮಜ್ಞಾನಿ ಅಥವಾ ಬ್ರಹ್ಮಜ್ಞಾನಿ ಅಥವಾ ಪರಬ್ರಹ್ಮ ಅಂತ ಕರಿತೀವಿ. ನೋಡ್ರಿ, ಬ್ರಹ್ಮಜ್ಞಾನ, ಆತ್ಮವಿದ್ಯೆ, ಬ್ರಹ್ಮವಿದ್ಯೆಯನ್ನು ಯಾರು ತಿಳ್ಕೊತವ್ರೆ ಬ್ರಹ್ಮರ್ಷಿಗಳಾಗ್ತಾರೆ. ಆತ್ಮಜ್ಞಾನವನ್ನ ಪಡೆದಂತವ್ರು ಆತ್ಮಜ್ಞಾನವನ್ನು ಆತ್ಮದ ಬುದ್ಧಿವಂತಿಕೆ ಅಂತ ಕರೀತಾರೆ ಮಾಸ್ಟರ್ಸ್. ಏನಂತಾರೆ? ಆತ್ಮದ ಬುದ್ಧಿವಂತಿಕೆ ಅಂತ ಕರೀತಾರೆ. ಆತ್ಮಜ್ಞಾನ ಅಂದ್ರೆ ಜ್ಞಾನೋದಯ, ಜ್ಞಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿಯ ಪಥದ ಕಡೆ ಸಾಗ್ಲಿಕ್ಕೆ ಜ್ಞಾನೋದಯವನ್ನ ಬೇರೆ ಎಲ್ಲಿ ಇಲ್ಲ. ಆತ್ಮಜ್ಞಾನ ಅಂದ್ರೆ ನಮ್ಮ ಸತ್ಯದ ಸಾಕ್ಷಾತ್ಕಾರ, ನಮ್ಮ ಅರಿವಿನ ಸಾಕ್ಷಾತ್ಕಾರ, ಅಂತರ್ವಾಣಿಯ ಸಾಕ್ಷಾತ್ಕಾರ ಆದಾಗ ಅದು ಎಲ್ಲಿಂದ ಬರುತ್ತೆ? ಮೌನ ಧ್ಯಾನವನ್ನ ಮಾಡಿದಾಗ, ಆನ ಅಪಾನ ಸತಿ ಧ್ಯಾನವನ್ನ ಮಾಡಿದಾಗ. ಗೌತಮ ಬುದ್ಧ ಕೂಡ ಮಾಡಿದ್ದು ಇದೇ ಧ್ಯಾನ ಮಾರ್ಗವನ್ನ ನಮ್ಮ ಪತ್ರಿಜಿಯವರು ಮಾಡಿದ್ದು, ನಾವೆಲ್ಲರೂ ಮಾಡ್ತಾ ಇರೋದು ಇದೇ ಆನ ಅಪಾನ ಸತಿ ಧ್ಯಾನವನ ಮೂಲಕ.
ಅಂದ್ರೆ ಧ್ಯಾನವೆಂದರೆ ಶ್ವಾಸದ ಮೇಲೆ ಗಮನ. ನಮ್ಮ ಶ್ವಾಸದೊಂದಿಗೆ ನಾವಿದ್ದಾಗ ನಾವೊಬ್ಬ ಆತ್ಮ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಜ್ಞಾನದಿಂದ ಜ್ಞಾನದ ಕಡೆಗೆ. ಅಂದ್ರೆ ಯಾವ ರೀತಿ ಅಂತ ಹೇಳಿದ್ರೆ, ಅಜ್ಞಾನದ ಕೇಡನ್ನ ಜ್ಞಾನದ ಬಲದಿಂದ ನಾವು ಆತ್ಮಜ್ಞಾನ ಅನ್ನೋ ಬಲದಿಂದ ನಾವು ಯಾರಂತ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಮಾಸ್ಟರ್ಸ್. ಹಾಗಾಗಿ ನಮ್ಮ ಆಧ್ಯಾತ್ಮಿಕತೆಯಲ್ಲಿ ಅತ್ಯಂತವಾಗಿ ಸರಳವಾಗಿ ಹೇಳುವುದಂತ ಹೇಳಿದ್ರೆ, ಆತ್ಮ ಅಂತ ಹೇಳಿದ್ರೆ ಜ್ಞಾನದ, ನಮ್ಮ ನಿಜವಾದ ಆತ್ಮದ ಆಳವಾದ ತಿಳುವಳಿಕೆಯನ್ನ ನಾವು ಯಾರು ಅಂತ ಅರ್ಥ ಮಾಡಿಕೊಳ್ಳಿಕ್ಕೆ ಈ ಆತ್ಮಜ್ಞಾನದಿಂದ ಸಾಧ್ಯವಾಗುತ್ತೆ ಮಾಸ್ಟರ್ಸ್. ಅದೇ ರೀತಿಯಾಗಿ ಸ್ವಯಂ ಜ್ಞಾನ ಅಂದ್ರೆ ನಮ್ಮಲ್ಲಿ ಒಬ್ಬ ಆ ಸ್ವಂತ ಪಾತ್ರಗಳನ್ನ, ಪ್ರೇರಣೆಗಳನ್ನ, ಭಾವನೆಗಳನ್ನ ನಾವು ತಿಳ್ಕೊಳ್ಳಿಕ್ಕೆ, ನಾವು ಯಾರು ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ, ನಾನು ದೇಹ ಅಲ್ಲ ಆತ್ಮ ಅನ್ನೋ ಸ್ಥಿತಿ ಬರ್ಲಿಕ್ಕೆ, ಪ್ರತಿಯೊಂದು ಕಣಗಳಲ್ಲಿ ಕೂಡ ಪ್ರತಿಯೊಬ್ಬರನ್ನು ಕೂಡ my dear friend ಸ್ಥಿತಿಯಿಂದ, my dear master ಸ್ಥಿತಿಯಿಂದ, my dear God's, ದೈವಾಂಶ ಸಂಭೂತರನ್ನೋದನ್ನ ಮರ್ತೀವಿ ಅಂತ ಹೇಳ್ತಾರೆ ಗುರುಗಳು. ಅದನ್ನ ನೆನಪು ಮಾಡಿಕೊಡುವುದೇ ಈ ಆತ್ಮಜ್ಞಾನ ಅಂತ ಹೇಳ್ತಾರೆ ಮಾಸ್ಟರ್ಸ್. ಎಷ್ಟಿದೆ ನೋಡಿ, ಆತ್ಮಜ್ಞಾನ ನಮಗೆ ಏಕೆ ಬೇಕು ಅಂತ ಹೇಳಿದ್ರೆ, ಆತ್ಮದ ಅಂದ್ರೆ ನಾವು ಸ್ವಯಂ ಶ್ವಾಸ ಅಂತ ಹೇಳಿದ್ರೆ ಆ ಭಗವಂತ, ನಾವೆಲ್ಲ ದೈವಾಂಶ ಸಂಭೂತರೇ ಅನ್ನೋದನ್ನ ಮರ್ತು ನಾವೇನ್ ಮಾಡ್ತಾ ಇದ್ವಿ, ದೇಹ ಸ್ಥಿತಿಯಲ್ಲಿದ್ದೀವಿ. ಅದನ್ನ ಆಧ್ಯಾತ್ಮಿಕತೆಯಿಂದ ಪುರೋಗತಿಯನ್ನು ಹೊಂದುತ್ತಾ ಸಾಧನೆಯನ್ನು ಮಾಡುತ್ತಾ ಆತ್ಮಸ್ಥಿತಿಯಲ್ಲಿದ್ದಾಗ ನಾವು ಆತ್ಮಜ್ಞಾನವನ್ನ ಪಡೆದು ಬ್ರಹ್ಮರ್ಷಿಗಳಾಗ್ಲಿಕ್ಕೆ, ಬ್ರಹ್ಮಜ್ಞಾನಿಗಳಾಗ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ದಿನದ ಅತ್ಯಂತ ಸರಳ, ಅತ್ಯಂತ ಸುಲಭ, ನಮ್ಮ ಜನ್ಮ ಜನ್ಮಾಂತರಗಳ ನಮ್ಮ ಜೊತೆ ಏನಾದ್ರು ಬರುತ್ತೆ ಅಂದ್ರೆ ಆತ್ಮಜ್ಞಾನ ಅಂತ ಮಾಸ್ಟರ್ಸ್. ಹಾಗಾಗಿ ನಮ್ಮ ಈ ನವರಂಧ್ರಗಳಲ್ಲಿ ಸಹಸ್ರಾರು ಚಕ್ರದ ಮೂಲಕ ಯಾರು ಪಂಚಭೂತಗಳೊಂದಿಗೆ ಕನೆಕ್ಟ್ ಆಗ್ತಾರೆ ಅವರಿಗೆ ಯಾವುದೇ ತರ ಮತ್ತೆ ಜನ್ಮ ಇರಲ್ಲ, ಇದೇ ಜನ್ಮ ಕಡೆ ಜನ್ಮ ಆಗುತ್ತೆ ಮಾಸ್ಟರ್ಸ್. ಹಾಗಾಗಿ ನಾವು ನಮ್ಮನ್ನ ಆಧ್ಯಾತ್ಮಿಕ ಪುರೋಗತಿಯಲ್ಲಿ ಕಾಣ್ಲಿಕ್ಕೆ ಸಮಾಜ ಸ್ಥಿತಿಯಲ್ಲಿ ನಾವೇನ್ ಮಾಡ್ಬೇಕು, ಧ್ಯಾನವನ್ನ, ಮೌನ ಧ್ಯಾನವನ್ನ ಮಾಡೋದ್ರಿಂದ ನಮ್ಮೊಳಗಿರುವಂತಹ ಈಶನನ್ನ, ಗುಡಾಕೇಶನನ್ನ ಜಾಗೃತಿಗೊಳಿಸ್ಲಿಕ್ಕೆ, ನಮಗೆ ನಾವು ಸತ್ಯದ ಮಾರ್ಗವನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ದಿನದ ಆತ್ಮಜ್ಞಾನದ ಈ ಸಂದೇಶವನ್ನ ನಾವು ನಮ್ಮ ಮನದಾಳದ ಅಂತರಾಳದ ಅರಿವನ್ನ ನಾವು ಕಂಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಓಕೆ ಮಾಸ್ಟರ್ಸ್, ಈ ದಿನದ ಆತ್ಮಜ್ಞಾನ ಸಂದೇಶಕ್ಕೆ ವಿರಾಮ ಕೊಡೋಣ. Okay, thank you, thank you, thank you.